BMD 26 ಅಂದರೆ ಮೆಕ್ಕೆಜೋಳ ಬಿತ್ತಕ್ಕೆ ಸ್ಪೆಷಲ್ ಕೂರ್ಗಿ ಸರ್ ಇದು.
ಇದು ಬಂದ್ಬಿಟ್ಟು ನಮ್ಮ ರೆಗ್ಯುಲರ್ ಮಾಡಲ್ ಸರ್, ಎಂತಾಳಿನ ಬಿತ್ತಿನ ಕೂರಿಗೆ.
ಹಾಂ
ಇದು ಬಿತ್ತನೆ ಮಾಡಲಿಕ್ಕೆ ಕೂರ್ಗಿ ಅಂದ್ರೆ ಬಿಸ್ಮಿಲ್ಲಾ ಕೂರ್ಗಿ ಅನ್ನೋಷ್ಟು ಹೆಸರುವಾಸಿಯಾಗಿದೆ ಸರ್. ಸಬ್ಸಿಡಿಯಲ್ಲಿ ಬಂದ್ಬಿಟ್ಟು ರೈತರಿಗೆ ಜನರಲ್ ಕೆಟಗರಿಯಲ್ಲಿ 78,000 ಬೀಳ್ತದೆ.
ಹಾಂ
ಅದೇ SC ST ಕೆಟಗರಿಯಲ್ಲಿ ಇದು 34,000 ರೂಪಾಯಿ ಬೀಳುತ್ತೆ ಸರ್. ಆಮೇಲೆ ಎಡೆ ಕುಂಟೆ ಹೊಡ್ಲಿಕ್ಕೆ, ಕಲ್ಟಿವೇಶನ್ ಮಾಡಲಿಕ್ಕೆ, ಸ್ಪ್ರೇಯರ್ಗೋಸ್ಕರ ಅವ್ರಿಗೋಸ್ಕರ ಇದು ಮಿನಿ ಟ್ರ್ಯಾಕ್ಟರ್ಗಿಂತ ಮಿನಿ ಟ್ರ್ಯಾಕ್ಟರ್ ಕೂರಿಗೆ ಅಂತ ತಯಾರು ಮಾಡಿದ್ದೀವಿ ಸರ್.
ಓಕೆ.
ಬಿತ್ತನೆ ಕೂರಿಗೆ ಕೂಡ ಜೊತೆಗೆ ಸರ್, ಆಮೇಲೆ ಹರಗೋ ಕುಂಟೆ, ದಿಂಡಿನ ಕುಂಟೆ, ಮತ್ತು ಕಟ್ಟಿಗೆ ದಿಂಡುದು, ಕಬ್ಬಿನ ದಿಂಡುದು ಎರಡು ಕೂಡ ಅವೈಲೇಬಲ್ ಇದೆ ಸರ್.
ಹಾಂ
ಅಣ್ಣಿಗೇರಿ ಕೂರ್ಗಿ ಅಂತ ಹೆಸರು ತಮ್ಮನ್ನು ಕೊಟ್ಟಿದ್ದ ಕೂರ್ಗಿನೇ ಇದೆ ಸರ್. ಒಣ ಬೇಸಾಯದವ್ರಿಗೆ ಎಲ್ಲ ಹೇಳಿ ಮಾಡಿಸ್ದಾಗಿದೆ ಸರ್.
ಹಾಂ
ಸೂರ್ಯಕಾಂತಿ, ಉಳ್ಳಾಗಡ್ಡಿ, ಈರುಳ್ಳಿ ಬೀಜ, ಮೆಣಸಿನ ಬೀಜ, ಆಮೇಲೆ ಜೋಳ, ಕಡ್ಲಿ, ಸಜ್ಜಿ.
ಹಾಂ ಹಾಂ
ಕರ್ನಾಟಕದ ಮೊಟ್ಟ ಮೊದಲ ಬಾರಿಗೆ ಭತ್ತ ಅಥವಾ ನೆಲ್ಲು ಬಿತ್ತು ಕೂರ್ಗಿ ಯಾರು ಕೆಸರಿನಲ್ಲಿ ಮತ್ತು ಒಣ ಬೇಸಾಯದಲ್ಲಿ ಬಿತ್ತುದು ಯಾರು ತಯಾರು ಮಾಡಿಲ್ಲ ಸರ್.
ಓಕೆ
ನಮ್ದು ಬಂದ್ಬಿಟ್ಟು ಕಂಪ್ನಿ ಹೆಸರು ಬಂದ್ಬಿಟ್ಟು ಬಿಸ್ಮಿಲ್ಲಾ ಆಗ್ರೋ ಇಂಪ್ಲಿಮೆಂಟ್ ಸರ್.
okay
ಆನಂತರ ನಮ್ಮ ಅಣ್ಣಿಗಿರಿಯಲ್ಲಿ ಭಾಳ ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ.
okay
ಅವ್ರಿಗೆ ರೈತರಿಗೆ ಯಾವ ಥರ ಬೇಕು ಆ ಥರ ನಾವು ರೈತರ ಅಭಿಪ್ರಾಯ ತೊಗೊಂಡು ನಾವು ಮಷಿನ್ ಮಾಡ್ತೀವಿ.
okay
ರೈತರ ಅಭಿಪ್ರಾಯದಿಂದ ಅದರ ಮೀರಿಗೆ ನಾವು ಇದು ಮಾಡಲನ್ನು ಒಂದು ಲಾಂಚ್ ಮಾಡಿದ್ದೀವಿ.
okay
ಇದೇ ಕೃಷಿ ಮೇಳದ 13 ಸೆಪ್ಟೆಂಬರ್ 13ಕ್ಕೆ ನಾವು ಲಾಂಚ್ ಮಾಡಿದ್ದೀವಿ.
okay
ಇದ್ರದ್ದು ಮಾಡಲ್ ಹೆಸರು ಬಂದ್ಬಿಟ್ಟು BMD 26 ಅಂದರೆ ಮೆಕ್ಕೆಜೋಳ ಬಿತ್ತಕ್ಕೆ ಸ್ಪೆಷಲ್ ಕೂರ್ಗಿ ಸರ್ ಇದು.
okay sir.
ಅಂದರೆ ಗೊಂಜಾಳ ಬಿತ್ತಲಿಕ್ಕೆ ಸ್ಪೆಷಲ್ ಕೂರ್ಗಿ.
ಓಕೆ.
ಇದರಲ್ಲಿ ಸರ್ 5 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ ಸರ್.
Gear box.
ಹಾಂ, 5 ಸ್ಪೀಡ್ ಗೇರ್ ಬಾಕ್ಸ್ ಇದೆ.
Okay sir.
ಇದರಲ್ಲಿ ನಿಮಗೆ ಎಷ್ಟು ಅಂತರದಲ್ಲಿ ಬೇಕು ಅಷ್ಟು ಅಂತರದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ.
ಹಾಂ ಹಾಂ.
ಆನಂತರ ಇದರಲ್ಲಿ ಪ್ರತಿಯೊಂದು ಪ್ರಾಕ್ಟಿಕಲ್ ಆಗಿ ಒಂದು ತಾಳಿಗೆ ಒಂದೊಂದು ಬಾಕ್ಸ್ ಇದೆ.
ಏನು ಸರ್ ಬಾಕ್ಸ್ ಇದು?
ಬಾಕ್ಸ್ ಇದು ಮೆಕ್ಕೆಜೋಳದ ಬಾಕ್ಸ್ ಸರ್ ಇದು.
ಹಾಂ, ಹತ್ತಿ ಪರವಾಗಿಲ್ಲ ಮೇಲೆ.
ಇದರೊಳಗಡೆ ಒಂದು ಪ್ಲೇಟ್ ಬರುತ್ತೆ, ಅಲ್ಯೂಮಿನಿಯಂ ಪ್ಲೇಟ್ ಬರುತ್ತೆ.
ಹಾಂ,
ಅದು ಮೂವ್ಮೆಂಟ್ ಆದಾಗ ಏನಿದೆ ಒಂದೊಂದು ಒಂದೊಂದು ಕಾಳು ಬೀಳುತ್ತೆ ಸರ್ ಅದು. ನಾವು ಡಿಸ್ಟೆನ್ಸ್ ಕೂಡ ಮೇಂಟೈನ್ ಮಾಡ್ಬೋದು ಸರ್, ಡಿಸ್ಟೆನ್ಸ್ ಕೂಡ ಮೇಂಟೈನ್ ಮಾಡ್ಬೋದು.
ಓಕೆ ಓಕೆ.
ಆ ಬಳಿಕ ಫುಲ್ ಹೆವಿ ಡ್ಯೂಟಿ, ಇದಕ್ಕೆ ನಾವು ಬಲರಾಮ್ ಲೆಗ್ ಅಂತೀವಿ ಸರ್.
ಹಾಂ ಹಾಂ ಹಾಂ. ಓಕೆ
ಆ ಥರ ಇದೊಂದು ಒಂದು ಇದಿದೆ ಸರ್ ಇದು.
ಓಕೆ
ಆ ನಂತರ ನಾವು ದುರ್ಗಾ ಮಾಡಲು ತಾಳು ಅಂತೀವಿ ಸರ್. ಇದಕ್ಕೆ ಎರಡು ಹೆಸರು ಅದಾವು.
ಓಕೆ
ಆ ನಂತರ ಇದಕ್ಕೆಲ್ಲ ಫುಲ್ ಹೆವಿ ಡ್ಯೂಟಿ ಬರುತ್ತೆ. ಆ ನಂತರ ಇದು ಹಾರ್ಡಂಡ್ ಒಂದು ಪಾಯಿಂಟ್ ಬರುತ್ತೆ.
okay okay sir.
ಆನಂತರ ಫುಲ್ ಹೆವಿ ಡ್ಯೂಟಿ ಮ್ಯಾಗ್ವೀಲ್ ಬರ್ತದೆ ಸರ್ ಇದಕ್ಕೆ.
Okay sir.
ಆನಂತರ ಫುಲ್ ಡುಪ್ಲೆಕ್ಸ್ ಚೈನ್ ಸಮೇತ ಇದು ಒಂದು ಫುಲ್ ಕವರ್ಡ್ ಒಂದು ಹೆವಿ ಸ್ಪೆಂಡಲ್ ಇದೆ.
ಹಾಂ,
ಸೆಂಟರ್ ವೀಲ್ ಅಂದರೆ ಇದ್ರ ಮ್ಯಾಗೆ ಎಲ್ಲ ಬೀಜ ಮೂಮೆಂಟ್ ಎಲ್ಲ ಆಗತ್ತೆ ಸರ್.
Okay sir.
ಆನಂತರ ಇಲ್ಲಿ ಬಂದ್ಬಿಟ್ಟು ಬನ್ನಿ ಸರ್, ಇದರಲ್ಲಿ ಬೀಜ ಹಾಕು ಸರ್. ಒಂದು ಬಾಕ್ಸ್ನಲ್ಲಿ 4 kg ವರೆಗೆ ಬೀಜ ಹಿಡಿಸ್ಬೋದು ಸರ್.
ಹಾಂ, ಓಕೆ
4ರಿಂದ 5 kg ಬೀಜ ಆರಾಮಾಗಿ ಹಿಡಿಸ್ತೀವಿ ಸರ್ ಇದರಲ್ಲಿ.
ಸರ್.
ಆನಂತರ
ಒಂದರಲ್ಲಿ ಬೀಜ, ಇನ್ನೊಂದರಲ್ಲಿ
ಇಲ್ಲ ಸರ್, ಪ್ರತಿಯೊಂದು ಬೀಜದಲ್ಲಿ ಮೆಕ್ಕೆಜೋಳ ಹಾಕು ಸರ್ ಅದು.
ಎಲ್ಲದರಲ್ಲೂ?
ಇದು ಎಲ್ಲದ್ರೊಳಗೂ ಹಾಕ್ಬೋದು ಸರ್.
ಓಕೆ.
ಆನಂತರ ಸಣ್ಣ ಕಾಳು, ದೊಡ್ಡ ಮೀಡಿಯಂ ಕಾಳು ಮತ್ತು ದೊಡ್ಡ ಕಾಳು ಮೂರು ಥರದ ನಾವು ಇದು ಮಷಿನ್ ಜೊತೆಗೆ ಪ್ಲೇಟ್ ಕೊಡ್ತೀವಿ.
ಹಾಂ, ಓಕೆ.
ಮಷಿನ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1,50,000 ಇದೆ ಸರ್. ಇದು ಸದ್ಯ ಈಗ ನಮ್ಮ ಕೃಷಿ ಮೇಳದ ಆಫರ್ನಲ್ಲಿ 1,50,000 ಸರ್.
1,50,000.
ಮುಂದಿನ ನಿರ್ಮಾಣದಲ್ಲಿ ಸಬ್ಸಿಡಿಗೂ ಇದರದ ಅನುಕೂಲತೆಯನ್ನು ನಾವು ರೈತರಿಗೆ ಒದಗಿಸಬೇಕಂತೇಳಿ ಪ್ರಯತ್ನವನ್ನು ನಡೆಸಿದ್ದೀವಿ ಸರ್ ಈಗ ನಾವು.
ಹಾಂ ಹಾಂ ಹಾಂ
ನಮಸ್ಕಾರ ಸರ್, ಇದು ಬಂದ್ಬಿಟ್ಟು 24 ಡಿಲಕ್ಸ್ ಮಾಡಲ್ ಅಂತ ಹೇಳಿ ಸರ್.
Okay sir.
ಇದು ಹೋದ ವರ್ಷ ನಾವು ಇದೇ ಕೃಷಿ ಮೇಳದಲ್ಲಿ 2024ರ ಕೃಷಿ ಮೇಳದಲ್ಲಿ ಲಾಂಚ್ ಮಾಡಿದ್ದೀವಿ.
ಹಾಂ,
ಇದು ಕೂಡ ನಾವು 3 ಗೇರ್ ಬಾಕ್ಸ್ ಇಟ್ಟಿದ್ದೀವಿ.
3 ಗೇರ್ ಬಾಕ್ಸು.
ಈ ವರ್ಷ ನಾವು 3 ವೇರಿಯಂಟ್ ಮಾಡಿದ್ದೀವಿ ಸರ್ ಗೇರ್ ಬಾಕ್ಸ್ ಒಳಗೆ.
Okay sir.
ಒಂದು 5 ಗೇರು, 2 ಗೇರ್ ಬಾಕ್ಸನ್ನು 3 ಗೇರ್ ಬಿಟ್ಟಿದ್ದೀವಿ.
ಹಾಂ,
ಒಂದು ಹಿಂದೆ ಸ್ಲೈಡಿಂಗ್ ಸಿಸ್ಟಮ್ ಇದೆ, ಒಂದು ಪುಷ್ ಬಟನ್ ಇದೆ.
ಓಕೆ ಓಕೆ.
ಇದನ್ನು ಕೂಡ ಲಾಸ್ಟ್ ಟೈಮ್ ನಾವು ಇದು ಲಾಂಚ್ ಮಾಡಿದಾಗ ರೈತರು ಭಾಳ ಬೇಡಿಕೆ ಇತ್ತು ಸರ್. ಇದನ್ನು ಕೂಡ ಫುಲ್ ನಾವು ಈ ಸಲ ಅಪ್ಡೇಟ್ ಮಾಡಿದ್ವಿ ಸರ್. ಮತ್ತೆ ಇದರಲ್ಲಿ ಕೂಡ ಈ ಸಲ ಎಲ್ಲ ಟೈಮ್ಸ್ ಒಳಗೆ ನಟ್ಬೋಲ್ಟ್ ಸಿಸ್ಟಮ್ ಕೊಟ್ಟಿದ್ದೀವಿ ಸರ್.
ಏನೇನು ಅಪ್ಡೇಟ್ ಮಾಡಿದ್ದೀರಾ ಸರ್?
ಮುಂಚೆ ಎಲ್ಲ ಬ್ರಾಕೆಟ್ ಸಿಸ್ಟಮ್ ಇತ್ತು, ಇದೆಲ್ಲ ಅಡ್ಜಸ್ಟ್ ಮಾಡಿದ್ವಿ ಸರ್.
ಓಕೆ ಸರ್.
ಆಮೇಲೆ ಇದಕ್ಕೆ ಗೇರ್ ಆಪರೇಟ್ ಮಾಡಲಿಕ್ಕೆ ಹಿಂದೆ ಒಂದು ಬಾಕ್ಸ್ ಕೊಟ್ಟಿದ್ದೀವಿ ಸರ್, ಹ್ಯಾಂಡಲ್ ಅಂದರೆ ಅಪ್ ಡೌನ್ ಆಗುತ್ತೆ ಸರ್.
ಹಾಂ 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 ಹಾಂ
ಅದು ಪೈಪ್ ಎಲ್ಲ ವೈಟ್ ಆಗಿ ಮಬ್ಬಾಗ್ತಿತ್ತು ಸರ್. ಆಮೇಲೆ ರಿಂಗ್ ಪೈಪ್ ಎಲ್ಲ ಯೂಸ್ ಮಾಡಿದ್ದೀವಿ ಸರ್, ಹೈ ಕ್ವಾಲಿಟಿ ಪೈಪ್ ಎಲ್ಲ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ
ಆಮೇಲೆ ಸ್ಟೀಲ್ ಪೈಪ್ ಎಲ್ಲ ಯೂಸ್ ಮಾಡಿದ್ದೀವಿ ಸರ್, ರೈತರಿಗೆ ತುಕ್ಕು ಹಿಡಿಬಾರ್ದು ಅಂತೇಳಿ.
ಓಕೆ.
ಅದು ಬಂದ್ಬಿಟ್ಟು ಇನ್ನೊಂದು ಗೇರ್ ಬಾಕ್ಸ್ ಲಾಂಚ್ ಮಾಡಿದ್ದೀವಿ ಸರ್. ಅದು
ಅಂದರೆ ಕಸ್ಟಮರ್ ಫೀಡ್ಬ್ಯಾಕ್ ತಗೊಂಡು ಏನಾದ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೆ ಮತ್ತೆ ಅದನ್ನ ಕರೆಕ್ಷನ್ ಮಾಡ್ತಾ ಹೋಗ್ತಿರ್ತೀರಾ?
ಹಾಂ ಸರ್, ಲಾಸ್ಟ್ ಟೈಮ್ ಇದನ್ನು ನಾವು ಲಾಂಚ್ ಮಾಡಿದಾಗ ಸರ್, ಕಸ್ಟಮರ್ ನಮ್ಮ ರೈತ ಬಾಂಧವರು ಏನು ನಮ್ಮ ಸಲಹೆ ಕೊಟ್ಟಿದ್ರು, ಆ ಸಲಹೆಗಳನ್ನು ನಾವು ಸಲ ಸ್ವೀಕರಿದ್ದೀವಿ ಸರ್.
ಹಾಂ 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 ಹಾಂ
ಸ್ವೀಕಾರ ಮಾಡಿ ಅದೇ ರೀತಿ ಅದನ್ನು ಅಪ್ಡೇಟ್ ಮಾಡಿದ್ದೀವಿ ಸರ್.
ಓಕೆ.
ಅದೇ ರೀತಿ ಇದು BMD 26 ಕೂಡ ನಾವು 13ನೇ ತಾರೀಕು ಇದೇ ಕೃಷಿ ಮೇಳದಾಗ ಲಾಂಚ್ ಮಾಡಿದ್ದೀವಿ ಸರ್.
ಹಾಂ ಓಕೆ.
ಅದರ ಈಗ 4ನೇ ದಿವಸ ಸರ್ ಇವತ್ತು. ಆ 4ನೇ ದಿವಸನೂ ರೈತರದ ಏನು ಸಜೆಷನ್ ಇದೆ ಅದನ್ನು ಕೂಡ ನಾವು ಆಲಿಸಿದ್ದೀವಿ ಸರ್.
ಹಾಂ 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 ಹಾಂ
ಈಗ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ರೈತರ ಸಲಹೆ ಮೇರೆಗೆ ಅದನ್ನು ಹೊಸ ಮತ್ತೆ ಅಪ್ಡೇಟ್ ಮಾಡಿ ಮತ್ತೆ ರೈತರಿಗೆ ರೀಲಾಂಚ್ ಮಾಡಿದ್ವಿ ಸರ್. ಇದೊಂದು ಬಂದ್ಬಿಟ್ಟು ಇದೊಂದು ಥರ್ಡ್ ಒನ್ ಸರ್.
ಹಾಂ
3 ಗೇರ್ ಬಾಕ್ಸ್ ಲಾಂಚ್ ಮಾಡ್ತಾ ಇದೀವಿ ಅಂತ ಹೇಳಿದ್ವಲ್ಲ ಸರ್, ಅದರಲ್ಲಿ ಇದು ಒಂದು ಸರ್.
ಹಾಂ ಸರ್.
ಇದರಲ್ಲಿ 3 ಗೇರ್ ಇದೆ.
ಹಾಂ
ಇದು ಫಸ್ಟು ನ್ಯೂಟ್ರಲ್ ಮತ್ತು ಥರ್ಡ್ ಇದೆ.
ಹಾಂ
ಇದರಲ್ಲಿ ನ್ಯೂಟ್ರಲ್ ಮಾಡಿದರೆ ಟ್ರ್ಯಾಕ್ಟರ್ ಡ್ರೈವರ್ ಏನು ಆಪ್ರೇಟ್ ಮಾಡ್ತಾರಲ್ಲ ಆ ಸಿಸ್ಟಮ್ ಆಪ್ರೇಟ್ ಆಗುತ್ತೆ.
ಹಾಂ
ಫಸ್ಟ್ ಒನ್ ಹಾಕಿದರೆ ಸ್ಲೋ ಆಗುತ್ತೆ, ಥರ್ಡ್ ಒನ್ ಹಾಕಿದರೆ ಮೂವ್ಮೆಂಟ್ ಎಕ್ದಮ್ ರಿಲೇಷನ್ ಸ್ಪೀಡ್ ಆಗುತ್ತೆ ಸರ್.
ಓಕೆ
ಇದು ಮತ್ತು ಇದು 8 10 ಸರ್.
ಓಕೆ ಓಕೆ. ಹಾಂ
ಅದು ಆಗಲೇ ತೋರಿಸಿದ್ನ 6 10 ಸರ್. ಅದು BMD 26 ಬಂದ್ಬಿಟ್ಟು 5 10 ಸರ್. ಇದು ಬಂದ್ಬಿಟ್ಟು ನಮ್ಮ ರೆಗ್ಯುಲರ್ ಮಾಡಲ್ ಸರ್, ಎಂತ ಬಿತ್ತನ್ ಕೂರಿಗೆ.
ಓಕೆ ಸರ್, ಆಯ್ತು. ಹಾಂ
ಇದು ಬಿತ್ತನೆ ಮಾಡಲಿಕ್ಕೆ ಕೂರ್ಗೆ ಅಂದ್ರೆ ಬಿಸ್ಮಿಲ್ಲಾ ಕೂರ್ಗೆ ಅನ್ನೋಷ್ಟು ಹೆಸರುವಾಸಿಯಾಗಿದೆ ಸರ್.
Okay sir.
ಇದರ ಪ್ರತಿಯೊಂದು ರೈತರ ಮನೆ ಮನೆ ಮಾತಾಗಿದೆ ಸರ್ ಈ ಕೂರಿಗೆ. ಇದು ಬಂದ್ಬಿಟ್ಟು ಸಬ್ಸಿಡಿಲಿ ಇದೆ ಸರ್.
ಓಕೆ ಸರ್. ಹಾಂ
ಇದು ಸಬ್ಸಿಡಿಲಿ ಬಂದ್ಬಿಟ್ಟು ರೈತರಿಗೆ ಜನರಲ್ ಕ್ಯಾಟಗರಿಯಲ್ಲಿ 78,000 ಬೀಳ್ತದೆ.
ಹಾಂ
ಅದೇ SC ST ಕ್ಯಾಟಗರಿಯಲ್ಲಿ ಇದು 34,000 ರೂಪಾಯಿ ಬೀಳುತ್ತೆ ಸರ್.
ಓಕೆ
ಇದೇ ರೀತಿ 6 10 ಇನ್ನೊಂದು ಮಾಡೆಲ್ ಇದೆ ಸರ್.
ಓಕೆ
ಇದನ್ನು ಕೂಡ ಪೂರ ಅಪ್ಡೇಟ್ ಮಾಡಿದೀವಿ ಸರ್. ಈಗ ಇವು ಬಂದ್ಬಿಟ್ಟು ಮಿನಿ ಟ್ರ್ಯಾಕ್ಟರ್ ಕೂರಿಗೆ ಸರ್.
ಓಕೆ ಓಕೆ.
ಇದು ಬಂದ್ಬಿಟ್ಟು 4 10, ಇದು ಬಂದ್ಬಿಟ್ಟು 5 10.
ಹಾಂ
ಅದು ಬಂದ್ಬಿಟ್ಟು 18 HP ಇಂದ 24 HP tractor ಒಳಗೆ ಬರ್ತದೆ.
ಓಕೆ
ಇದು ಬಂದ್ಬಿಟ್ಟು 27 HP ಇಂದ 30 HP tractor ಒಳಗೆ ಬರ್ತದೆ.
ಓಕೆ.
ಇವೆರಡು ಕೂಡ ಈಗ ರೈತರು ಬಹಳಷ್ಟು ರೈತರು ಮಿನಿ ಟ್ರ್ಯಾಕ್ಟರ್ ಮೊರೆ ಹೋಗ್ತಾ ಇದಾರಲ್ಲ ಸರ್.
ಹೌದೌದು.
ಆಮೇಲೆ ಎಡೆ ಕುಂಟೆ ಹೊಡ್ಲಿಕ್ಕೆ, ಕಲ್ಟಿವೇಶನ್ ಮಾಡಲಿಕ್ಕೆ, ಸ್ಪ್ರೇಯರ್ಗೋಸ್ಕರ ಎಲ್ಲನೂ ಮಿನಿ ಟ್ರ್ಯಾಕ್ಟರ್ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ
ಅವ್ರಿಗೋಸ್ಕರ ಇದು ಮಿನಿ ಟ್ರ್ಯಾಕ್ಟರ್ಗಿಂತ ಮಿನಿ ಟ್ರ್ಯಾಕ್ಟರ್ ಕೂರಿಗೆ ಅಂತ ತಯಾರು ಮಾಡಿದ್ವಿ ಸರ್.
ಓಕೆ.
ಇದು ಬಂದ್ಬಿಟ್ಟು ಸರ್ ರೆಗ್ಯುಲರ್ ಮಾಡೆಲ್ ನಾ ಈಗ ನಿಮ್ಗೆ ಪರಿಚಯ ಮಾಡಿಕೊಟ್ನಲ್ಲ ಸಬ್ಸಿಡಿಲಿದೆ ಅಂತೇಳಿ, ಅದರದೇ 6 ತಾಳಿಂದ ಕೂರಿಗೆ ಸರ್ ಇದು.
ಹಾಂ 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 ಸರ್.
ಇದು ಬಂದ್ಬಿಟ್ಟು ರೆಗ್ಯುಲರ್ ಮಾಡೆಲೇ ಸರ್. ಇದಕ್ಕೆ ಅಕ್ಕಿ ಡಬ್ಬಿ ಬರ್ತದೆ.
ಹಾಂ
ಮತ್ತೆ ರೈತರ ಹಿತ ಸುರಕ್ಷಿತ ದೃಷ್ಟಿಯಿಂದ ಹೈಡ್ರೋಲಿಕ್ ಪಂಪ್ ಎಲ್ಲ ಹಾಕಿದೀವಿ.
ಓಕೆ ಸರ್.
ಈ ಕೃಷಿ ಮೇಳದ ನಂತರ ಪ್ರತಿಯೊಬ್ಬ ರೈತರಿಗೂ ಈ ಟೈಪ್ ನಾವು ಅಳವಡಿಕೆ ಮಾಡ್ಕೊಡ್ತಾ ಇದ್ದೀವಿ ಸರ್, ಎಲ್ಲ ಪ್ರತಿಯೊಂದು ಸೀಡರ್ಗೂ ಕೂಡ.
ಏನು ಸರ್ ಇದು ಈ ಥರ ಮಾಡೋ ಉದ್ದೇಶ ಏನು?
ಇದು ರೈತರಿಗೆ ಡೋರ್ ಒಮ್ಮಕ್ಲಿಕ್ಕೆ ಬರಳ ಮ್ಯಾಗ ಬೀಳಲ್ಲ ಸರ್.
ಹೌದು.
ಒಂದ್ ಮಿನಿಟ್ ತೋರಿಸ್ತೀನಿ ಸರ್ ನಿಮ್ಗೆ. ಇದ್ರ ಆಪರೇಟರ್ ಓಪನ್ ಮಾಡಿ ತೋರಿಸ್ರಿ. ಈ ಥರ ಓಪನ್ ಆಗುತ್ತೆ ಸರ್.
ಹಾಂ ಹಾಂ ಹಾಂ
ರೈತರ ಜಗ್ಗಿದ ನಂತರ ಅಷ್ಟೇ ಬರ್ತದೆ ಸರ್, ಅಲ್ಲಿ ಮಟ್ಟ ಕೆಳಗಡೆ ಬೀಳಲ್ಲ ಸರ್.
ಅಟ್ ಎ ಟೈಮ್ ಬೀಳಲ್ಲ.
ಅಟ್ ಎ ಟೈಮ್ ಬೀಳಲ್ಲ ಸರ್.
ಓಕೆ,
ಮುಂಚೆ ಎಲ್ಲ ಗಾಳಿ ಬಿತ್ತಂದ್ರೆ ಬಿದ್ದು ಬಿಡ್ತೀವಿ ಸರ್, ರೈತರ ಬೆಳೆ ಚುಕ್ಕಿ ಎಲ್ಲ ಡ್ಯಾಮೇಜ್ ಆಕಿತ್ತು ಸರ್.
ಹೌದೌದು.
ಸರ್ ಇದು ಬಂದ್ಬಿಟ್ಟು 9 ತಾರಿನ ಕಲ್ಟಿವೇಟರ್ ಮಾಡಲ್ ಕೂರಿಗೆ ಸರ್.
ಹಾಂ
ಇದು ಬಂದ್ಬಿಟ್ಟು ದಾವಣಗೆರೆ, ಆರತ್ಮಳೆ, ಚಿತ್ರದುರ್ಗ, ಆಮೇಲೆ ನಮ್ಮ ಬಳ್ಳಾರಿ, ಹೊಸಪೇಟೆ ಈ ಭಾಗಕ್ಕೆಲ್ಲ ನೀರಾವರಿ ಶೇಂಗಾ ಬಿತ್ತನೆ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ ಸರ್.
ಹಾಂ ಓಕೆ.
ಆಮೇಲೆ ಇದರ ವಿಶೇಷತೆ ಏನಂದ್ರೆ ಸರ್, ಇದರ ಕಲ್ಟಿವೇಟರ್ ಮಾಡಲ್ ತಾಳ ಹಿಂದೆ ಮುಂದೆ ಇರೋದ್ರಿಂದ ಹೊಲಗಳಲ್ಲಿ ಎಷ್ಟೇ ಕಸ ಕಡ್ಡಿ ಇದ್ರೂ ಕೂಡ ಬಿತ್ತನೆ ಸರಾಗವಾಗಿ ಕೆಲಸ ಮಾಡ್ತೇವೆ ಸರ್.
ಹಾಂ ಹಾಂ ಓಕೆ.
ಆಮೇಲೆ ಫುಲ್ ಹೆವಿ ಡ್ಯೂಟಿ ತಾಳನ್ನು ಯೂಸ್ ಮಾಡಿದೀವಿ ಸರ್.
ಹಾಂ
ಇದು ಶೇಂಗಾ ಮತ್ತು ಸಜ್ಜಿ, ನವಣಿ, ಪ್ರತಿಯೊಂದು ಮೆಕ್ಕೆಜೋಳ, ಪ್ರತಿಯೊಂದು ಕ್ರಾಪ್ ಇದು ಕೂಡ ಮಲ್ಟಿ ಕ್ರಾಪ್ ಸೀಡ್ರಲ್ಲೇ ಆಗಿದೆ ಸರ್.
ಹಾಂ
ಅದೇ ರೀತಿ ಸರ್ ನಮ್ಮಲ್ಲೇ ಬಿತ್ತನೆ ಕೂರೆ ಕೂಡ ಜೊತೆಗೆ ಸರ್, ಆಮೇಲೆ ಹರಗೋ ಕುಂಟೆ, ದಿಂಡಿನ ಕುಂಟೆ ಮತ್ತು ಕಟ್ಟಿಗೆ ದಿಂಡದು, ಕಬ್ಬಿನ ದಿಂಡದು ಎರಡು ಕೂಡ ಅವೈಲೇಬಲ್ ಇದೆ ಸರ್.
ಹಾಂ ಹಾಂ
ರೈತರು ಬರೀ ಬಿತ್ತನೆ ಕೂರಿಗೆ ಮಾತ್ರ ಬಿಸ್ಮಿಲ್ಲಾ ಅವ್ರ ಕಡೆ ಸಿಗುತ್ತೆ ಅನ್ಬಾರ್ದು ಅಂತೇಳಿ ಪ್ರತಿಯೊಂದು ಸಾಮಗ್ರಿ ರೈತರಿಗೆ ಏನು ಉಪಯೋಗಿಸ್ತಾರಲ್ಲ ಕೃಷಿ ಕ್ಷೇತ್ರಕ್ಕೆ ಸರ್, ಅದು ಪ್ರತಿಯೊಂದು ಸಾಮಗ್ರಿ ನಮ್ಮಲ್ಲಿ ಸಿಗುತ್ತೆ ಸರ್.
ಹೌದು. ಹಾಂ ಓಕೆ.
ಅದೇ ರೀತಿ ಇದು ಹರಗೋ ಕುಂಟೆ ಸರ್, ಪೂರ ಹೆವಿ ಇದು ಎಲ್ಲ ಕಾಸ್ಟಿಂಗ್ ತಾಳೆಲ್ಲ ಯೂಸ್ ಮಾಡಿದೀವಿ.
ಹಾಂ
ಅದೇ ರೀತಿ ಇದು ದಿಂಡಿನ ಕುಂಟೆ ಅಂತಾರೆ ಸರ್, ಇದೆಲ್ಲ ಕಟ್ಟಿಗೆ ದಿಂಡಿಂದೆಲ್ಲ ಯೂಸ್ ಮಾಡಿದೀವಿ.
ಹಾಂ ಹಾಂ
ಇದು ಕೂಡ ದಿಂಡಿನ ಕುಂಟೆನೇ ಸರ್. ಇದು ಬಂದ್ಬಿಟ್ಟು ಕೂಡ ಕೆಬ್ಬನ್ ದಿಂಡಿನ ಸರ್.
ಓಕೆ ಓಕೆ,
ರೈತರ ಆಪ್ಷನ್ ಕಟ್ಟಿಗೆ ದಿಂಡ್ರಿಂದ ತಗೋಬೋದು, ಕೆಬ್ಬನ್ ದಿಂಡ್ರ ತಗೋಬೋದು ಸರ್.
ಎರಡು ಆಪ್ಷನ್ ಇದೆ.
ಬಂದ್ಬಿಟ್ಟು ಸರ್ ನಮ್ಮಲ್ಲಿ ಇದು ಬಲರಾಮ್ ತಾಳ ಕೂರಿಗೆ ಅಂತಾರೆ.
ಹಾಂ
ನಾವು ಇದಕ್ಕೆ ದುರ್ಗಾ ಮಾಡೆಲ್ ಅಂತ ಹೆಸರು ಕೊಟ್ಟಿದ್ದೀವಿ ಸರ್.
ಹಾಂ
ಯಾಕಂದ್ರೆ ಚಿತ್ರದುರ್ಗ, ಹಾವೇರಿ, ದಾವಣಗೆರೆ, ಆಮೇಲೆ ಶಿವಮೊಗ್ಗ, ಶಿಕಾರಿಪುರ ಆ ಕಡೆ ಎಲ್ಲ ರೈತರು ಬಿರುಸು ಕಟ್ಟಾದ ಭೂಮಿ ಮತ್ತು ಕಲ್ಲು ಮಿಶ್ರಿತ ಭೂಮಿ ಇರೋದ್ರಿಂದ ಸರ್ ಈ ಟೈಪ್ ಎಲ್ಲ ಹೆವಿ ಡ್ಯೂಟಿ ಲೆಗ್ ಯೂಸ್ ಮಾಡ್ತಾರೆ ಸರ್.
ಹಾಂ ಓಕೆ.
ಇದಕ್ಕೆಲ್ಲ ಬಲರಾಮ್ ಲೆಗ್ ಅಂತಾರೆ ಸರ್. ಅದಕ್ಕೆ ಅವ್ರಿಗೋಸ್ಕರ ಸ್ಪೆಷಲ್ ಸರ್ ಇದು ಮೆಕ್ಕೆಜೋಳ ಮತ್ತು ರಾಗಿ ಸಜ್ಜಿ ಬಿತ್ತಲಿಕ್ಕೆ ಈ ಮಾಡಲ್ 6 ತಾಳಿನ ಕೂರಿಗೆ ಅವ್ರಿಗೋಸ್ಕರ ಮಾಡಿದ್ರು ಸರ್.
ಹಾಂ
ಸರ್ ಇದು ಬಂದ್ಬಿಟ್ಟು ಈಗ ನಾವು ನಿಮ್ಗೆ ಪರಿಚಯ ಮಾಡಿಕೊಟ್ಟಿವಿ ಬಲರಾಮ್ ತಾಳು, ಕಲ್ಟಿವೇಟರ್ ತಾಳೆಲ್ಲ ನಿಮ್ಗೆ ಪರಿಚಯ ಮಾಡಿಕೊಟ್ಟಿವಿ.
ಹೌದು.
ಅದೇ ರೀತಿ ಕಲ್ಲು ಮಿಶ್ರಿತ ಮತ್ತು ಕಲ್ಲು ಭೂಮಿಗೋಸ್ಕರ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಇನ್ನೊಂದು ಟೈಪ್ ನಾವು ತಾಳು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀವಿ.
ಹಾಂ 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 ಸರ್.
ಅದಕ್ಕೆ ಸ್ಪ್ರಿಂಗ್ ಮಾಡೆಲ್ ಸರ್ ಇದು. ಇದು ಫೋರ್ಜಿಂಗ್ನಲ್ಲಿ ತಯಾರಾದಂಥ ಚಂದ್ರಾಕಾರದ ತಾಳು ಸರ್.
ಹಾಂ ಓಕೆ.
ಇದಕ್ಕೆ ಡಬಲ್ ಸ್ಪ್ರಿಂಗ್ ಕೊಟ್ಟಿರ್ತೇವೆ ಸರ್. ಅದ್ರ ಬೇಕಾದಂಥ ಕಲ್ಲು ಇದು ಮಾಡಿದ್ರು ಸರ್ ಇದು ತಾಳು ಆಪರೇಟ್ ಆಗಿ ತಾಳು ಡ್ಯಾಮೇಜ್ ಆಗಲ್ಲ ಮತ್ತು ಕಟ್ ಆಗಲ್ಲ ಸರ್.
ಹಾಂ ಓಕೆ.
ರೈತರಿಗೆ ಹೆಚ್ಚಿನ ಬಳಕೆ ಬರ್ತದೆ ಸರ್. ಸರ್ ಎಲ್ಲ ನಮ್ಮ ಮಾಡೆಲ್ ಎಲ್ಲ ಬಿತ್ತನೆ ಕುರಿಗಳನ್ನು ತಾವು ನೋಡಿರ್ಬೋದು.
ಹಾಂ
ಅದೇ ರೀತಿ ಇದು ಕೂಡ ನಾವು ಮುಂಚೆ ತಯಾರು ಮಾಡಿದ್ವಿ. ನಮ್ಮ ಫ್ಯಾಕ್ಟ್ರಿ ಯಾವಾಗ ಸ್ಟಾರ್ಟ್ ಆಯ್ತಲ್ಲ ಸರ್, ಅವಾಗಿದ್ದು ನಾವು ಈ ಕುರಿಗೆನ ಮಾರ್ಕೆಟಲ್ಲಿ ತಂದಿರೋದು.
ಸ್ಟಾರ್ಟಿಂಗು. ಹಾಂ
ಇದು ಸರ್ ಮುಂಚೆ ಬಿತ್ತನೆ ಅನ್ನಿಗಿರಿ ಕೂರಿಗೆ ಅಂತ ಹೆಸರು ತಮ್ಮಂದು ಕೊಟ್ಟಿದ್ದ ಕೂರಿಗೆನೇ ಇದೆ ಸರ್.
ಫಸ್ಟ್ ಕೂರಿಗೆ.
ಫಸ್ಟ್ ಕೂರಿಗೆ ಸರ್ ಇದು.
ಹಾಂ
ಆಮೇಲೆ ಸರ್ ಈ ಕೂರಿಗೆ ಏನಿತ್ತಲ್ಲ ಸರ್, ಒಣ ಬೇಸಾಯದವ್ರಿಗೆ ಎಲ್ಲ ಹೇಳಿ ಮಾಡಿಸ್ದಾಗಿದೆ ಸರ್.
ಹಾಂ ಹಾಂ
ಸೂರ್ಯಕಾಂತಿ, ಉಳ್ಳಾಗಡ್ಡಿ, ಈರುಳ್ಳಿ ಬೀಜ, ಮೆಣಸಿನ ಬೀಜ, ಆಮೇಲೆ ಜೋಳ, ಕಡ್ಲಿ, ಸಜ್ಜಿ ಪ್ರತಿಯೊಂದನ್ನು ಕೂಡ ನಮ್ಮಲ್ಲಿ ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಇವೆಲ್ಲ ರಾತ್ರಿ ಕೂಡ ಇದು ಯೂಸ್ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ
ಇದು ಪೂರ್ತಿ ಜೀರೋ ಮೇಂಟೆನೆನ್ಸ್ ಸೀಡ್ರಲ್ಲಿ ಇದೆ ಸರ್.
ಓಕೆ.
ಇದು ತೀರಾ ಉಂಟು.
ಝೀರೋ ಮೇಂಟೆನೆನ್ಸ್ ಸರ್.
ಇದು 9 ಟೈಮ್ಸ್ ಒಳಗೆ ಬರ್ತದೆ ಸರ್.
ಹಾಂ
ರೈತರ ಫುಲ್ ಮುಂಚೆ ಎಲ್ಲ 2000 ಇಸ್ವಿಯಿಂದ ಈ ಕಡೆ ಎಲ್ಲ ಸರ್ ಫುಲ್ ಡಿಮ್ಯಾಂಡ್ ಇದ್ದ ಕೂರ್ಗಿ ಸರ್ ಇದು.
ಹೌದು. ಏನು ಸರ್ ಇದು ಎರಡು ಬಕೆಟ್ ಇದೆಯಲ್ಲ, ಏನೇನಿದೆಯಾ?
ಇದು 2 ಬಕೆಟ್ ಇದೆಯಲ್ಲ ಸರ್, ಒಂದು ಬಂದ್ಬಿಟ್ಟು ಫರ್ಟಿಲೈಸರ್ ಗೊಬ್ಬರದ್ದು, ಹಿಂದಿನ ಬಂದ್ಬಿಟ್ಟು ಬೀಜದ್ದು, ಇದು ಬಂದ್ಬಿಟ್ಟು ಸಣ್ಣ ಬಾಕ್ಸು ಆ ಕಡೆ ಕಾಳಿನ ಸರ್.
ಹಾಂ ಓಕೆ ಓಕೆ. ಓ ಅಗಡೆ ಕಾಳಿಂದ ಇದರಲ್ಲೇ ಬರುತ್ತೆ.
ಅಕಡಿ ಕಾಳಿಂದು ಇದರಲ್ಲೇ ಬರ್ತದೆ ಸರ್.
ಓಕೆ.
ಅದೇ ರೀತಿ ಸರ್, ನಾವು ಎಲ್ಲ ಥರದ ನಮ್ಮಲ್ಲಿ ಕೃಷಿ ಉಪಕರಣಗಳು ತಯಾರು ಮಾಡ್ತೀವಿ ಅಂತ ಹೇಳಿದೀವಲ್ಲ ಸರ್, ಅದೇ ರೀತಿ ನಮ್ಮಲ್ಲಿ ಕೂಡ ರೋಟಾವೇಟರ್ ಕೂಡ ನಾವು ತಯಾರು ಮಾಡ್ತೀವಿ ಸರ್.
ಹಾಂ. ಓಕೆ.
ಇದು ಬಂದ್ಬಿಟ್ಟು 5 ಫೀಟಿನ ಸರ್.
ಹಾಂ.
ಇದರಲ್ಲಿ ಹೆವಿ ಡ್ಯೂಟಿ ಬ್ಲೇಡ್ ಎಲ್ಲ ಹಾಕಿದೀವಿ ಸರ್.
ಹಾಂ.
ಆಮೇಲೆ ನಾವು GNA gear box ಕೂಡ ಹಾಕಿದೀವಿ.
ಹಾಂ sir.
Multi gear box speed ಇದೆ.
ಹಾಂ.
ಆಮೇಲೆ ರೈತರಿಗೆ ಇದು ನಮಗೆ 4 ಫೂಟ್ಲಿಂದ ಹಿಡಿದು 7 ಫೂಟ್ ಮಟ್ಟ ನಮ್ಮಲ್ಲಿ ಲಭ್ಯ ಇದೆ ಸರ್.
ಹಾಂ. ಹಾಂ.
ಇದು ಕೂಡ ಸಬ್ಸಿಡಿಯಲ್ಲಿ ಅವೈಲೇಬಲ್ ಇದೆ ಸರ್.
ಎಷ್ಟು HP ಟ್ರ್ಯಾಕ್ಟ್ರಿಗೆ ಯೂಸ್ ಆಗುತ್ತೆ ಸರ್?
ಇದು 5 ಫೀಟ್ ಇದು ಬಂದ್ಬಿಟ್ಟು 35 HP ಟ್ರ್ಯಾಕ್ಟರ್ಗೆ ಯೂಸ್ ಆಗುತ್ತೆ ಸರ್.
ಹಾಂ.
45-50 HPಗೆ 6 ತಾಳು ಮತ್ತು 7 ಫೂಟು ಎಲ್ಲ ಬರ್ತದೆ ಸರ್. ಇದು ಬಂದ್ಬಿಟ್ಟು ದಿಂಡಿನ ಕುಂಟೆ ನಿಮಗೆ ಪರಿಚಯ ಮಾಡಿಸಿದ್ದೆ ನಾನು.
ಹೌದು.
ಈಗ ನಮ್ಮೆಲ್ಲ ನಾವು ಅರ್ಗ ಕುಂಟೆ 5 ಫೂಟ್ ಮಾಡ್ತೀವಿ, ದಿಂಡಿನ ಕುಂಟೆ 7 ಫೂಟ್ ಮಾಡ್ತೀವಿ ಸರ್.
ಹಾಂ.
ಅದೇ ರೀತಿ ಈಗ ದೊಡ್ಡ ಟ್ರ್ಯಾಕ್ಟರ್ ಎಲ್ಲ ರೈತರು ಯೂಸ್ ಮಾಡ್ತಾ ಇದ್ದಾರಲ್ಲ ಸರ್, ಅದಕ್ಕೆ ರೈತರದ್ದು ಬೇಡಿಕೆ ಇತ್ತು 8 ಫೂಟಿನ ಒಂದು ದಿಂಡಿನ ಕುಂಟೆ ಮಾಡ್ರಿ ಅಂತೇಳಿ.
ಹೌದು. ಹಾಂ.
ಅದೇ ರೀತಿ ಸರ್, ಈ ಸಲ ಕೃಷಿ ಮೇಳದಾಗ ನಾವು 8 ಫೂಟಿನ ಒಂದು ದಿಂಡಿನ ಕುಂಟೆ ಹೊಸ ಡಿಸೈನ್ ಒಳಗೆ ನಾವು ಈಗ ರೈತರಿಗೆ ಪರಿಚಯ ಮಾಡಿದ್ವಿ ಸರ್.
ಹಾಂ. ಹಾಂ ಸರ್.
ಅದೇ ರೀತಿ ನಾನು ನಿಮಗೆಲ್ಲ ಪರಿಚಯ ಮಾಡಿಸ್ಕೊಂತ ಬರ್ತಾ ಇದ್ದೆಲ್ಲ, ಈಗ ಅರ್ಗು ಕುಂಟೆ, ರೋಟೋವೇಟರ್ಸ್ ಎಲ್ಲ, ಅದೇ ರೀತಿ ಕೂಡ ಇದು ಪಲ್ಟಿ ನೇಗಿಲು ಕೂಡ ನಾವು ತಯಾರು ಮಾಡ್ತೀವಿ ಸರ್.
ಹಾಂ. ಹೌದು. ಹಾಂ ಸರ್.
ಇದರಲ್ಲಿ ನಾವು 35 HP, 45 HP, 55 HP ಕೂಡ ನಾವು ಹೈಡ್ರೋಲಿಕ್ ಮತ್ತು ಫಿಕ್ಸ್ ಮಾಡಲ್ ಎರಡೂ ಕೂಡ ರೆಂಟಲ್ಲಿ ತಯಾರು ಮಾಡ್ತೀವಿ.
ಹಾಂ. ಹಾಂ.
ಇದು ಬಂದ್ಬಿಟ್ಟು ಸರ್ 45 HP flow ಇದೆ.
ಹಾಂ.
ಇದು 45 HP above ಗಾಡಿಗೆ ಇದು ನಡೀತಿದೆ ಸರ್.
ಓ.
ಸರ್ ಇದು ಬಂದ್ಬಿಟ್ಟು ನಾವು ಈಗ ನಿಮಗೆಲ್ಲ ನಮ್ಮ ಕಂಪ್ನಿಯಲ್ಲಿ ತಯಾರಾಗುವಂಥ ತಮಗೆ ಬಿತ್ತನೆ ಕೂರ್ಗೆ, ನೇಗಿಲು, ರೋಟೋವೇಟ್ರು, ಹರ್ರು ಕುಂಟೆ ಎಲ್ಲನೂ ಪರಿಚಯ ಮಾಡಿಸಿದೆ.
ಹಾಂ.
ಅದೇ ರೀತಿ ನಾವು ಈಗ ಕರ್ನಾಟಕದ ಮೊಟ್ಟ ಮೊದಲ ಬಾರಿಗೆ ಭತ್ತ ಬಿತ್ತೋ ಕೂರ್ಗೆ ಸರ್, ಭತ್ತ ಅಥವಾ ನೆಲ್ಲು ಬಿತ್ತೋ ಕೂರ್ಗೆ ಯಾರು ಕೆಸರಿನಲ್ಲಿ ಮತ್ತು ಒಣ ಬೇಸಾಯದಲ್ಲಿ ಬಿತ್ತೋದು ಯಾರು ತಯಾರು ಮಾಡಿಲ್ಲ ಸರ್ ಇನ್ನೂವರೆಗೂ.
ಹಾಂ. ಓಕೆ. ಹೌದು.
ಅದೇ ರೀತಿ ನಾವು ಇದು ಲಾಸ್ಟ್ ಕೃಷಿ ಮೇಳದಲ್ಲಿ ಕೂಡ ನಾವು ಇದನ್ನು ಲಾಂಚ್ ಮಾಡಿದ್ದೀವಿ.
ಹಾಂ.
ಅದಕ್ಕಿಂತ ರೈತರ ಸಲಹೆ ಪಡೆದು ಈ ಕೃಷಿ ಮೇಳದಲ್ಲಿ ಕೂಡ ರೈತರು ಏನು ಸಜೆಷನ್ ಕೊಟ್ಟಿದ್ರು ಲಾಸ್ಟ್ ಕೃಷಿ ಮೇಳದಲ್ಲಿ ಅದನ್ನೆಲ್ಲ ಆಲಿಸಿ ಅದು ಈ ರೀತಿ ಎಲ್ಲ ಸುಧಾರಣೆಗಳು ಮಾಡಿ ಈ ಸಲ ಹೊಸ ತಂತ್ರಜ್ಞಾನದೊಳಗೆ ಇದು ಲಾಂಚ್ ಮಾಡಿದ್ದೀವಿ ಸರ್.
ಹಾಂ. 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 ಹಾಂ ಸರ್.
ಇದು ಭತ್ತ ಅಥವಾ ನೆಲ್ಲು ಬಿತ್ತನೆ ಕೂರ್ಗಿ ಸರ್.
ಹಾಂ.
ಇದು ಆಲ್ರೆಡಿ ನಾವು ಈಗ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಚಿಕ್ಕದಿನಿ ಗ್ರಾಮದಲ್ಲಿ ಸುಮಾರು ಒಂದು 5-6 ರೈತರಿಗೆ ನಾವು ಆಲ್ರೆಡಿ ಸೇಲ್ ಮಾಡಿದ್ದೀವಿ.
ಹಾಂ. ಹಾಂ. ಹಾಂ.
ಪ್ರತಿ ರೈತರು ಕೂಡ ಪ್ರತಿ ವರ್ಷ ಅವರು 200-200 ಎಕರೆ ಬಿತ್ತನೆ ಮಾಡಿದ್ದಾರೆ.
ಹಾಂ.
ಆಲ್ರೆಡಿ ಈಗ ಅವ್ರ ಪ್ರಕಾರ 400 ಎಕರೆ ಅವರು ಭತ್ತ ನೆಲ್ಲು ಬಿತ್ತನೆ ಮಾಡಿದೀವಿ ಅಂತ ಹೇಳಿದ್ದಾರೆ ಸರ್.
ಓಕೆ.
ಅವ್ರ ಪ್ರಕಾರ ಸರ್ ಇದು ನಾಟಿ ಮಾಡೋದಕ್ಕಿಂತನೂ ಈ ಕುರ್ಗಿಂದ ಬಿತ್ತನೆ ಮಾಡಿದರೆ ಅವ್ರಿಗೆ 12 ಅಂದ್ರೆ 15 ದಿವಸ ಇಳುವರಿ ಮುಂಚೆ ಬರ್ತದೆ.
ಹಾಂ. ಓಕೆ.
ಅದೇ ರೀತಿ 4ರಿಂದ 5 ಕ್ವಿಂಟಲ್ ಭತ್ತ ಪ್ರತಿ ಎಕರೆಗೆ ಹೆಚ್ಚಿಗೆ ಬರ್ತದೆ ಸರ್.
ಓಕೆ.
ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಸರ್, ಅವ್ರು ಹೇಳೋ ಪ್ರಕಾರ ರೈತರು ಪ್ರತಿ ಎಕರೆಗೆ ರೈತರಿಗೆ ಆರ್ಥಿಕವಾಗಿ 12ರಿಂದ 15 ಸಾವಿರ ರೂಪಾಯಿ ಕೂಡ ಉಳಿತಾಯ ಆಗುತ್ತೆ ಅಂತೇಳಿ ಆ ಮಸ್ಕಿ ತಾಲೂಕಿನ ರೈತರು ಹೇಳ್ತಾರೆ ಸರ್.
ಹಾಂ. ಹಾಂ. Okay sir. So ಕೊನೆಯದಾಗಿ ರೈತರಿಗೆ ನಿಮ್ಮ ಪ್ರಾಡಕ್ಟ್ ಬೇಕಂದ್ರೆ ಯಾವ ರೀತಿ ಸಂಪರ್ಕ ಮಾಡಬೇಕಾಗತ್ತೆ ಸರ್?
ಹಾಂ ಸರ್, ರೈತರಿಗೆ ನಮ್ಮ ಪ್ರಾಡಕ್ಟ್ ಬಂದ್ಬಿಟ್ಟು ಬೇಕಂದ್ರೆ ಸರ್, ನಮ್ಮದು ಬಂದ್ಬಿಟ್ಟು ಸರ್ ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕು, ನಮ್ಮ ಅಣ್ಣಿಗಿರಿನೇ ಗ್ರಾಮ ಸರ್ ನಮ್ಮದು.
ಹಾಂ. ಓಕೆ.
ನಮ್ಮದು ಬಿಸ್ಮಿಲ್ಲಾ ಆಗ್ರೋ ಇಂಪ್ಲಿಮೆಂಟ್ಸ್ ಅಂತ ಹೇಳಿ ಸರ್.
ಹಾಂ.
ನಮ್ಮ ಡಿಸ್ಪ್ಲೇನಲ್ಲಿ ತಮಗೆಲ್ಲ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಸಿಗ್ತಾ ಇದ್ದಾವೆ, ಅಲ್ಲಿ ಸಂಪರ್ಕ ಮಾಡ್ಬೋದು ಸರ್.
ಓಕೆ. ಓಕೆ.
ಅದೇ ರೀತಿ ನಾವು ಈ ಸಲ ರೈತರೆಲ್ಲ ಪ್ರತಿಯೊಂದು ರೈತರು ಮೊಬೈಲ್ ಯೂಸ್ ಮಾಡ್ತಾರಲ್ಲ ಸರ್, ಅದೇ ರೀತಿ ನಾವು ಈ ಸಲ ಸರ್ ಪ್ರತಿಯೊಂದು ರೈತರು ಮೊಬೈಲ್ ಯೂಸ್ ಮಾಡೋದ್ರಿಂದ ಈ ಸಲ ಸ್ವಲ್ಪ ನಾವು ಡಿಜಿಟಲೈಸ್ ಟಚ್ ಕೊಟ್ಟಿದ್ದೀವಿ ಸರ್.
ಹಾಂ. ಹಾಂ ಹಾಂ ಹಾಂ
ಪ್ರತಿಯೊಂದು ರೈತರು ಮೊಬೈಲಲ್ಲಿ ತಮ್ಮ ಬರೀ ಸ್ಕ್ಯಾನ್ ಮಾಡಿದರೆ ಸಾಕು, ನಮ್ಮ ಸಂಸ್ಥೆಯ ಪ್ರತಿಯೊಂದು ಮಾಹಿತಿ, ನಮ್ಮ ಸಂಸ್ಥೆಯೊಳಗೆ ಇಂಪ್ಲಿಮೆಂಟ್ ತಯಾರಾಗ್ತದೆ, ಅದರ ದರ ಪ್ರತಿಯೊಂದನ್ನು ಅವ್ರಿಗೆ ಲಭ್ಯ ಇರುತ್ತೆ ಸರ್.
ಹಾಂ ಹ್ಞೂ ಪ್ರತಿಯೊಂದು ಪ್ರಾಡಕ್ಟ್ದು ಇದರಲ್ಲಿ ಸಿಗುತ್ತೆ ಡೀಟೇಲ್ಸು.
ಪ್ರತಿಯೊಂದು ಪ್ರಾಡಕ್ಟ್ ಡೀಟೇಲ್ಸ್ ಇದ್ರಲ್ಲಿ ಸಿಗುತ್ತೆ sir.
Okay sir, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟು ಧನ್ಯವಾದ ಸರ್ ನಿಮಗೆ.
Okay sir, thank you.